ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ ಬೆಳಿಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ನಾನು ನಮ್ಮ ಅಕ್ಕ ಇಬ್ಬರು ದೇವಸ್ಥಾನಕ್ಕೆ ಹೊರಟಿದ್ದು. ಅವಳು ನೈಟೇ ಫೋನ್ ಮಾಡಿ ನಾಳೆ ಕೆಲಸ ಇದೆಯಾ ಇಲ್ವಾ ಅಂತ ತಿಳ್ಕೊಂಡಿದ್ಲು. ತುಂಬ ದಿನ ಆಗಿತ್ತು. ನಾವು ಯಾವಾಗಲೂ ಯಡಿಯೂರಿಗೆ ಹೋಗ್ತಾ ಇರ್ತೀವಿ. ಯಡಿಯೂರಲ್ಲಿರೋ ಅಟ್ಟಿಲಕ್ಕಮ್ಮ ಜಲಗೇರಮ್ಮ ಅಂತ ದೇವಸ್ಥಾನ. ನಾವು ಚಿಕ್ಕ ವಯಸ್ಸಿಂದ ಆ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀವಿ. ಅದಕ್ಕೆ ಸರಿಯೇ ಬೆಳಿಗ್ಗೆ ಎದ್ಬಿಟ್ಟು ಒಂದು 5 ಗಂಟೆಗೆ ಅಲಾರಾಮ್ ಮಡಿಕೊಂಡಿದ್ದೆ. ಎದ್ದು ಇವಾಗೆಲ್ಲ ಪೂಜೆ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಏನಾದ್ರು ಇನ್ಫಾರ್ಮೇಷನ್ ಇದ್ದರೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದೆ ವೀಡಿಯೋದಲ್ಲೇ. ಅದಕ್ಕೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಗಾರ್ಮೆಂಟ್ಸಲ್ಲಿ ಪೀಸ್ ವರ್ಕ್ ಬೆಸ್ಟಾ ಇಲ್ಲ ಬ್ಯಾಚ್ ಬೆಸ್ಟಾ ಅಂತ ಕೇಳಿದರು. ಅದಕ್ಕೆ ಅದಕ್ಕೆ ಉತ್ತರ ಕೊಡೋಣ ಅಂತಲೇ ಇವತ್ತು ವೀಡಿಯೋ ಮಾಡ್ತಾಯಿರೋದು ನಾನು. ಅದಕ್ಕೆ ಉತ್ತರ ಹೇಳ್ತೀನಿ ಬನ್ನಿ. ನಾನು ಇಷ್ಟು ದಿವಸ ನಾನು ಮೊದಲು ಎಲ್ಪರಾಗಿ ಕೆಲಸ ಮಾಡ್ತಾಯಿದ್ದಿದ್ದು. ಟೈಲರಿಂಗ್ ಕೆಲಸ ಏನು ಅಂದರೆ ಗೊತ್ತಿರಲಿಲ್ಲ ನನಗೆ. ಊಟದ ಟೈಮಲ್ಲಿ ಮನೆಗೆಲ್ಲ ಊಟಕ್ಕೆ ಹೋಗೋರು, ನಮ್ಮ ಮನೆ ಪಕ್ಕನೇ ಇದ್ದಿದ್ದು ಗಾರ್ಮೆಂಟ್ಸ್ ಅವಾಗೂ. ಅವಾಗೆಲ್ಲ ಊಟಕ್ಕೆ ಹೋಗೋರು. ನಾನು ಊಟ ಮಾಡ್ಕೊಂಡು ಬೇಗ ಬಂದುಬಿಡ್ತಿದ್ದೆ 10 ನಿಮಿಷಕ್ಕೆ. ಆ ಊಟದ ಟೈಮಲ್ಲಿ ಕುತ್ಕೊಂಡು ಕಲ್ತ್ಕೊಂಡಿರೋದು ನಾನು. ದಿನ ಅದೇ ಥರ ಮಾಡ್ತಾಯಿದ್ದೆ ನಾನು. ಸಖತ್ ಹುಚ್ಚಿತ್ತು ನನಗೆ ಟೈಲರ್ ಆಗಬೇಕು ಅಂತಲೇ. ಅಂದರೆ ಎಲ್ಪರ್ ಆದರೆ ದಿನ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಿಂತಿರ್ಬೋದು, ಟೈಲರ್ ಆದರೆ ಕುತ್ಕೊ ಕೆಲಸ ಮಾಡೋದು ಅಂತ ತಲೇಲಿ ಬಂದ್ಬಿಟ್ಟಿತ್ತು. ಆಮೇಲೆ ಪೇಮೆಂಟು ಜಾಸ್ತಿ ಇರ್ತಿತ್ತಲ್ಲ, ಅದಕ್ಕೋಸ್ಕರನೇ ದಿನ ಇದೇ ಥರ ಟ್ರೈನಿಂಗ್ ತಗೊಂಡು ತಗೊಂಡು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಟೈಲರಿಂಗ್ ಕೆಲಸ ಮಾಡ್ಕೊಂಡು ಟೈಲರ್ ಆದೆ ನಾನು. ಆವಾಗ ಮಾಡಿದ್ದಿದ್ದು ಒಂದು 10 ವರ್ಷದ ಹಿಂದೆ ನಾನು ಬ್ಯಾಚಲ್ಲಿ ಕೆಲಸ ಮಾಡಿದ್ದಿದ್ದು. ಆಗ ನನಗೆ ಪೇಮೆಂಟು ಟೈಲರ್ಗಿದ್ದಿದ್ದು 5800 ರೂಪಾಯಿ ಇತ್ತು ಒಂದು 10 ವರ್ಷದ ಹಿಂದೆನೇ. ಅದೇ ಫಸ್ಟ್ನೇ ಪೇಮೆಂಟು 5800 ಹಾಕಿದ್ರು ಟೈಲರ್ಗೆ. ತುಂಬ ಖುಷಿಯಾಗಿತ್ತು. ಅದಾದಮೇಲೆ ನಾನು ಬ್ಯಾಚಲ್ಲಿ ಕೆಲಸನೇ ಮಾಡಿಲ್ಲ ಹೇಳಬೇಕು ಅಂದರೆ. ಒಂದಷ್ಟು ವರ್ಷ ಆ ಥರನೇ ಮಾಡಿದೆ. ಆಮೇಲೆ ಅದು ಬಿಟ್ಟ ಮೇಲೆ ಪೀಸ್ ವರ್ಕು ಹೇಳಿದ್ರು, ಈ ಥರ ಪೀಸ್ ವರ್ಕಲ್ಲಿ ಮಾಡಿದ್ರೆ ತುಂಬ ದುಡ್ಡು ಅಂತಲೇ. ಸರಿ, ನಮ್ಗೆ ಮಾಡ್ದಷ್ಟು ಕೆಲಸ ಅಲ್ವಾ ಅಂದ್ಬಿಟ್ಟು ಆಮೇಲೆ ಪೀಸ್ ವರ್ಕಿಗೆ ಸೇರ್ಕೊಂಡಿದ್ದು ನಾನು. ಅಲ್ಲಿಂದ ನಾನು ಬರೀ ಪೀಸ್ ವರ್ಕಲ್ಲೇ ಕೆಲಸ ಮಾಡ್ಕೊ ಬಂದಿರೋದು. ಈಗ ಒಂದು 15-20 ದಿವಸ, ಒಂದು ತಿಂಗಳಾಯ್ತು ಇನ್ನೇನು. ಈಗ ಮತ್ತೆ ನಾನು ಬ್ಯಾಚ್ಗೆ ಹೋಗಿ ಸೇರ್ಕೊಂಡಿರೋದು. ಯಾಕೆ ಸ್ವಲ್ಪ ಮನೆ ಹತ್ರ ಐತೆ ಅಂದ್ಬಿಟ್ಟು ಇಲ್ಲೇ ಹೋಗಿ ಸೇರ್ಕೊಂಡಿರೋದು ನಾನು. ಇವಾಗ ಹೇಳ್ತೀನಿ ಬನ್ನಿ, ಎರಡರಲ್ಲಿ ಯಾವ್ದು ಬೆಸ್ಟು ಅಂತ. ನನಗೆ ಎಲ್ರಿಗೂ ಹೇಗನ್ಸುತ್ತೋ ಏನೋ ಗೊತ್ತಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ. ಒಬ್ಬೊಬ್ರಿಗೆ ಬ್ಯಾಚ್ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಪೀಸ್ ವರ್ಕ್ ಇಷ್ಟ ಇರುತ್ತೆ. ನನಗೆ ಪೀಸ್ ವರ್ಕೇ ಇಷ್ಟ. ಯಾಕೆ ಅಂತಲೂ ಹೇಳ್ತೀನಿ. ಇವಾಗ ಬ್ಯಾಚಲ್ಲಾದರೆ 9ರಿಂದ 5:30 ಅಂತ ಟೈಮಿಂಗ್ಸ್ ಇರುತ್ತೆ. ಬೆಳಿಗ್ಗೆ 9 ಗಂಟೆಗೆ ಹೋಗಿ ನಾವು ಪಂಚ್ ಮಾಡಬೇಕು. ಟೈಮಿಂಗ್ಸ್ ಪಕ್ಕ ಟೈಮಿಂಗ್ಸ್ ಇರುತ್ತೆ. 9 ಗಂಟೆಗೆ ಹೋಗಿ ಪಂಚ್ ಮಾಡಿ ತಿರ್ಗಾ ನಾವು ಸಾಯಂಕಾಲ ಬರಬೇಕಾದ್ರೂ ಪಂಚ್ ಮಾಡಬೇಕು, ಎಷ್ಟು ಗಂಟೆಗೆ ಬರ್ತೀವಿ ಅಂತ. ಆಮೇಲೆ ತಿಂಗಳಿಗೆ 2 ಪರ್ಮಿಷನ್ ಇರುತ್ತೆ ಅಷ್ಟೇನೆ. ಆಮೇಲೆ ಫೋನ್ ಅಲೋ ಮಾಡೋಂಗಿಲ್ಲ, ಫೋನು ಯೂಸ್ ಮಾಡೋಂಗಿಲ್ಲ ಬ್ಯಾಚಲ್ಲಾದರೆ. ಆಮೇಲೆ ಅವರ್ ಅವರ್ ಪ್ರೊಡಕ್ಷನ್ ಕೊಡಬೇಕು. ಜಾಸ್ತಿ ರಜಾ ಹಾಕೋಂಗೂ ಇಲ್ಲ.
ಆಮೇಲೆ ತುಂಬ ಸ್ಟ್ರಿಕ್ಟ್ ಇರುತ್ತೆ. ಅದಕ್ಕೋಸ್ಕರನೇ ಬ್ಯಾಚಲ್ಲಿ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಆದರೆ ಬ್ಯಾಚಲ್ಲಿ ಕೆಲಸ ಮಾಡಿದ್ರೆ ಕಂಪ್ನಿಗಳಲ್ಲಿ ESI, PF ಎಲ್ಲ ಇರುತ್ತೆ. ನಾವು PF ದುಡ್ಡು ತಗೋಬೋದು. ಪೀಸ್ ವರ್ಕಲ್ಲಾದರೆ ಆ ಥರ ಆಗಲ್ಲ. ನಾವು ಎಷ್ಟು ದುಡಿದ್ರೂ ನಮ್ಮ ಹತ್ರ ದುಡ್ಡು ಉಳಿಯಲ್ಲ. ಅದೊಂದು ಬೆನಿಫಿಟ್ ಇದೆ. ಆಮೇಲೆ ಪೀಸ್ ವರ್ಕ್ ಬಗ್ಗೆನೂ ಹೇಳ್ಬಿಡ್ತೀನಿ. ಇವಾಗ ಇದರಲ್ಲಿ ಬ್ಯಾಚಲ್ಲಿ ಏನೇನು ಅಂತ ಹೇಳಿದ್ದೆ ನಾನು. ಪೀಸ್ ವರ್ಕಲ್ಲಾದರೆ ನಾವು ಬೆಳಿಗ್ಗೆ ಒಂದು 10 ಗಂಟೆಗೆ ಹೋಗಿ ಸಂಜೆ ಒಂದು 6 ಗಂಟೆ, 6:30 ಈ ಥರ ನಮ್ಮ ಟೈಮಿಂಗ್ಸ್ ಅದು. ಅವ್ರ ಟೈಮಿಂಗ್ಸ್ ಇರುತ್ತೆ. ಆದರೆ ನಾವು 10 ಗಂಟೆಗೆ ಹೋಗಿ 6 ಗಂಟೆಗೆ ಬರ್ತೀವಿ. 6 ಗಂಟೆ ಆದರೂ ಆಯಿತು, 6:30 ಆದರೂ ಆಯಿತು, ನಾವು ದುಡ್ದಷ್ಟಲ್ವ ಪೇಮೆಂಟು. ಇಲ್ಲಾದರೆ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ಬ್ಯಾಚಲ್ಲಿ ಪೇಮೆಂಟು. ಇಲ್ಲಿ ನಾವು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟಕ್ಕೆ ಪೇಮೆಂಟ್ ಸಿಗುತ್ತೆ. ಅದಕ್ಕೋಸ್ಕರನೇ ಪೀಸ್ ವರ್ಕಲ್ಲಿ ಎಲ್ಲರೂ ಜಾಸ್ತಿ ಇಷ್ಟಪಡ್ತಾರೆ. ಆಮೇಲೆ ಫೋನೆಲ್ಲ ಯೂಸ್ ಮಾಡ್ಬೋದು. ನಮಗಂತೂ ಫೋನು ಅಂದರೆ ಸ್ಕೂಲಿಂದ ಫೋನ್ ಬರ್ತಾ ಇರುತ್ತೆ, ಹಿಂಗೆ ಹುಷಾರಿಲ್ಲ ಅಂತನಾದರೂ ಪರವಾಗಿಲ್ಲ, ಇಲ್ಲ ಬಂದು ಕರ್ಕೋಗಿ ಏನಾದ್ರು ಕಂಪ್ಲೇಂಟ್ ಹೇಳಬೇಕು, ಏನಾದ್ರು ಇದ್ದೇ ಇರುತ್ತೆ. ಆಮೇಲೆ ನಾವು ಅದು ಇದು ಹೆಣ್ಮಕ್ಳು ಅಂದರೆ ಏನಾರು ಬುಕ್ ಮಾಡ್ತಾನೆ ಇರ್ತೀವಿ, ಫ್ಲಿಪ್ಕಾರ್ಟಲ್ಲೋ ಅಮೆಝಾನಲ್ಲೋ ಈ ಥರ ಮೀಶೋದಲ್ಲೋ ಏನಾರ ಅದು ಡೆಲ್ವರಿ ತಗೋಬೇಕು ಅಂದರೆ ಅದಕ್ಕೆ ಫೋನ್ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡಬೇಕಾಗಿರುತ್ತೆ. ಬ್ಯಾಚಲ್ಲಾದರೆ ಈ ಥರದಕ್ಕೆಲ್ಲ ಚಾನ್ಸೇ ಇರಲ್ಲ. ಫೋನ್ ಯೂಸ್ ಮಾಡೋಂಗಿಲ್ಲ ಅಂತ ಫಸ್ಟೇ ಹೇಳ್ಬಿಟ್ಟಿರ್ತಾರೆ. ಫೋನು ಅಲೋ ಮಾಡೋಂಗಿಲ್ಲ. ಊಟದ ಟೈಮಲ್ಲಿ ಮಾತ್ರ ನಾವು ಫೋನ್ ಯೂಸ್ ಮಾಡ್ಕೋಬೇಕು. ಊಟದ ಟೈಮಲ್ಲೇ ನಾವು ಏನು ಯಾರು ಫೋನ್ ಮಾಡಿದಾರಾ ಏನು ಅಂತ ಅವಾಗ ಮಾತ್ರ ನೋಡ್ಕೋಬೇಕು. ಬಾಕಿ ಟೈಮಲ್ಲೆಲ್ಲ ನೋಡೋಂಗಿಲ್ಲ. ಅದಕ್ಕೋಸ್ಕರನೇ ನನಗೆ ನಾವು ಈ ಮಕ್ಕಳನ್ನ ಸ್ಕೂಲ್ ಓದಿಸ್ತಾ ಇರೋ ಪೇರೆಂಟ್ಸ್ಗೆಲ್ಲ ಫೋನು ತುಂಬ ಇಂಪಾರ್ಟೆಂಟೇ. ಸ್ಕೂಲಿಂದ ಎಷ್ಟು ಸತಿ ಫೋನ್ ಬರ್ತಾ ಇರುತ್ತೆ ನನಗಂತೂ. ಅದಕ್ಕೆ ನನಗೆ ಪೀಸ್ ವರ್ಕೇ ಇಷ್ಟ. ನನ್ನ ಪ್ರಕಾರ ಬ್ಯಾಚ್ ಬೆಸ್ಟಾ ಪೀಸ್ ವರ್ಕ್ ಬೆಸ್ಟಾ ಅಂತ ಕೇಳೋದಾದರೆ ನನಗೆ ಪೀಸ್ ವರ್ಕೇ ಬೆಸ್ಟು. ಒಂಥರ ಪೀಸ್ ವರ್ಕಲ್ಲಿ ಫ್ರೀಯಾಗಿರ್ಬೋದು, ಬ್ಯಾಚಲ್ಲಿ ಫ್ರೀಯಾಗಿರೋಕ್ಕಾಗಲ್ಲ. ಬ್ಯಾಚಲ್ಲಿ ನಮ್ಮನ್ನ ಕಟ್ಟಾಕಿರ್ತಾರೆ, ಪೀಸ್ ವರ್ಕಲ್ಲಿ ಫ್ರೀಯಾಗಿರುತ್ತೆ. ಒಂಥರ ಆರಾಮು ಅನಿಸುತ್ತೆ. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಬೋದು. ಆದರೂ ನಮ್ಮ ಇಂಟ್ರೆಸ್ಟ್ ಮೇಲೆ ನಾವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನನ್ನ ಪ್ರಕಾರ ಯಾವ್ದು ಬೆಸ್ಟು ಅಂದರೆ ಪೀಸ್ ವರ್ಕೇ ಬೆಸ್ಟು. ಈ ಪ್ರಶ್ನೆ ಕೇಳಿದವ್ರಿಗೆ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವೀಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಮೆಲ್ಲ ಸಪೋರ್ಟ್ ನನಗಿರಬೇಕು. Okay, bye.